ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. Trump tariff war ಜೊತೆಯಲ್ಲೇ ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ತಲ್ಲಣ ಶುರುವಾಗಿದೆ. ದಿನೇ ದಿನೇ ಕ್ರೂಡ್ ಆಯಿಲ್, ಕಚ್ಚಾ ತೈಲದ ಬೆಲೆ ಪಾತಾಳಕ್ಕೆ ಬೀಳ್ತಾ ಇದೆ. ಕಚ್ಚಾ ತೈಲದ ಬೆಲೆ ಕೂಡ ಯಾಕೆ ಕಳೆದ 4 ವರ್ಷಗಳಲ್ಲೇ ಅತಿ ಹೆಚ್ಚು ಕುಸಿತ ಕಂಡಿದೆ. 80 ಚಿಲ್ಲರೆ ಡಾಲರ್ನಲ್ಲಿದ್ದ ಪರ್ ಬ್ಯಾರಲ್ ಕಚ್ಚಾ ತೈಲ ಕ್ರೂಡ್ ಆಯಿಲ್ 60 ಚಿಲ್ಲರೆಗೆ ಬಂದು ಬೀಳೋದಂದರೆ 20-25% ಬಿದ್ದು ಹೋಗೋದು ಕೆಲವೇ ದಿನಗಳ ಅಂತರದಲ್ಲಿ. ಅಂದರೆ ಇನ್ನೂ ಕುಸಿತ ಕಾಣುತ್ತೆ ಅಂತ ವರದಿಗಳು ಹೇಳ್ತಿರೋದು ಅಂದರೆ ಏನರ್ಥ? ಕಚ್ಚಾ ತೈಲದ ಬೆಲೆ $40ಗೆಲ್ಲ ಬಿದ್ದು ಹೋಗುತ್ತಾ? ಭಾರತದಲ್ಲಿ ತೈಲ ದರ ದೊಡ್ಡ ಪ್ರಮಾಣದಲ್ಲಿ ಇಳಿಯುತ್ತಾ, ಅರ್ಧಕ್ಕರ್ಧ ಡೌನ್ ಆಗಿಬಿಡುತ್ತಾ? ಸರ್ಕಾರನೂ ಚೆನ್ನಾಗಿ ದುಡ್ಡು ಮಾಡಿಕೊಳ್ಳುತ್ತಾ ಇದರಲ್ಲಿ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಬನ್ನಿ ಈಗ ಶುರು ಮಾಡೋಣ ಸ್ನೇಹಿತರೆ. ಕಚ್ಚಾ ತೈಲ ದರ ಭಾರಿ ಇಳಿಕೆ ಸ್ನೇಹಿತರೆ. ಬ್ರೆಂಟ್ ಕ್ರೂಡ್ ಆಯಿಲ್ ಪ್ರತಿ ಬ್ಯಾರಲ್ಗೆ $64ಗೆ ಡೌನ್ ಆಗಿತ್ತು. ಬ್ರೆಂಟ್ ಕ್ರೂಡ್ ಆಯಿಲ್ ದರ ಜನವರಿ 15ನೇ ತಾರೀಕು $82ನಷ್ಟಿತ್ತು. ಅಂದರೆ 4 ತಿಂಗಳಲ್ಲಿ ಈ ದರ $18 ಅಂದರೆ 23%ನಷ್ಟು ಬಿದ್ದು ಹೋಗಿದೆ. ಅದೇ ರೀತಿ WTI ಅಂದರೆ West Texas Intermediate crude oil ಪ್ರತಿ ಬ್ಯಾರಲ್ಗೆ $60ಗೆ ಬಿದ್ದು ಹೋಯಿತು. ಇದರ ಬೆಲೆ ಜನವರಿ 15ನೇ ತಾರೀಕು ಪ್ರತಿ ಬ್ಯಾರಲ್ಗೆ ಹತ್ರ $80, ಕರೆಕ್ಟಾಗಿ ಹೇಳ್ಬೇಕಂದ್ರೆ $78 ಇತ್ತು. ಇಲ್ಲೂ ಕೂಡ ಈಗ ಆಲ್ಮೋಸ್ಟ್ 24% ಪತನ ಆಗಿದೆ. ಕಳೆದ 4 ವರ್ಷಗಳಲ್ಲಿ ಅಂದರೆ 2021ರ ಆಗಸ್ಟ್ ತಿಂಗಳ ಬಳಿಕ ಇದೇ ಮೊದಲ ಬಾರಿಗೆ ಕ್ರೂಡ್ ಆಯಿಲ್ ಬೆಲೆ ಈ ರೇಂಜ್ಗೆ ಬಿದ್ದಿರೋದು. ತೈಲ ದರ ಇಳಿಕೆಗೆ ಕಾರಣಗಳೇನು? ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ತಗೊಂಡಂಥ ನಿರ್ಧಾರಗಳಿಂದ, ಟ್ಯಾರಿಫ್ನಿಂದ ಈಗ ಆಲ್ರೆಡಿ ಜಾಗತಿಕವಾಗಿ ರಿಸೆಷನ್ ಅಂದರೆ ಆರ್ಥಿಕ ಹಿಂಜರಿತ ಉಂಟಾಗುತ್ತೆ ಅನ್ನೋ ಭಯ ಇದೆ. ಇದರಿಂದ ಟೋಟಲ್ ಬೇಡಿಕೆ ಕಮ್ಮಿ ಆಗೋಕ್ಕೆ ಶುರುವಾಗಿದೆ. ತೈಲದ ಬೇಡಿಕೆಯಲ್ಲೂ ಇಳಿಕೆಯಾಗಿದೆ. ಇದರಿಂದ ಕಚ್ಚಾ ತೈಲ ದರದಲ್ಲಿ ಇಳಿಕೆಯಾಗ್ತಾ ಇದೆ. ಇದರ ನಡುವೆನೇ OPEC ಪ್ಲಸ್ ರಾಷ್ಟ್ರಗಳು ಕಚ್ಚಾ ತೈಲ ಪೂರೈಕೆಯನ್ನು ಜಾಸ್ತಿ ಮಾಡಿರೋದು, ಸಪ್ಲೈ ಜಾಸ್ತಿ ಮಾಡಿರೋದು, ತೋಡಿ ತೋಡಿ ತೈಲವನ್ನು ತೆಗೆದು ಇನ್ನೂ ಜಾಸ್ತಿ ಮಾರ್ಕೆಟಿಗೆ ಬಿಡ್ತಿರೋದು, ಓವರ್ ಸಪ್ಲೈಯಿಂದಾಗೂ ಕೂಡ ತೈಲ ದರ ಇಳಿಕೆ ಕಾರಣ ಆಗ್ತಾ ಇದೆ. ಬೇಡಿಕೆಗಿಂತ ಹೆಚ್ಚು ಪೂರೈಕೆಯಾದಾಗ ನಿಮಗೆ ಗೊತ್ತೇ ಇದೆ, ಬೇಸಿಕ್ ಅದು ಮಾರ್ಕೆಟ್ನಲ್ಲಿ, ಎಕಾನಮಿಯಲ್ಲಿ, ಅರ್ಥವ್ಯವಸ್ಥೆಯಲ್ಲಿ ಬೆಲೆ ಕಮ್ಮಿ ಆಗುತ್ತೆ ಓವರ್ ಸಪ್ಲೈ ಆದಾಗ.
OPEC ಪ್ಲಸ್ ರಾಷ್ಟ್ರಗಳು ಅಂದರೆ ಮೇಜರ್ ಆಯಿಲ್ ಉತ್ಪಾದಕ ರಾಷ್ಟ್ರಗಳು. ಇವರೆಲ್ಲ ಸೇರಿಕೊಂಡು ಕ್ರೂಡ್ ಆಯಿಲ್ ಪೂರೈಕೆಯಲ್ಲಿ ಏರಿಳಿತ ಮಾಡಿ ಜಾಗತಿಕ ಮಟ್ಟದಲ್ಲಿ ಆಯಿಲ್ ದರವನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಕೆಲ ವರ್ಷಗಳಿಂದ ಇದೇ ರಾಷ್ಟ್ರಗಳು ಕಚ್ಚಾ ತೈಲ ಪೂರೈಕೆ ಕಮ್ಮಿ ಮಾಡುವ ಮೂಲಕ ಬೆಲೆ ಏರಿಕೆ ಕಾರಣ ಆಗಿದ್ರು. ಯಾಕಂದರೆ ಪೂರೈಕೆ ಕಮ್ಮಿ ಆದರೆ ಬೇಡಿಕೆ ಜಾಸ್ತಿಯಾಗಿ ಬೆಲೆ ಕೂಡ ಜಾಸ್ತಿ ಆಗುತ್ತೆ. 2022ರಲ್ಲಿ OPEC ಪ್ಲಸ್ ರಾಷ್ಟ್ರಗಳು ಪ್ರತಿದಿನಕ್ಕೆ 20 ಲಕ್ಷ ಬ್ಯಾರಲ್ನಷ್ಟು ಕಡಿಮೆ ಪೂರೈಕೆ ಮಾಡಿದ್ವು. 2023ರಲ್ಲಿ ದಿನಕ್ಕೆ 16.5 ಲಕ್ಷ ಬ್ಯಾರಲ್ನಷ್ಟು ತೈಲ ಪೂರೈಕೆ ಕಟ್ ಮಾಡಿದ್ವು. ನಂತರದಲ್ಲಿ ಮತ್ತೆ 22 ಲಕ್ಷ ಬ್ಯಾರಲ್ನಷ್ಟು ತೈಲ ಪೂರೈಕೆಯನ್ನು ಇನ್ನೂ ಡೌನ್ ಮಾಡಿದ್ರು. ಇದರಿಂದ 2025ರ ವೇಳೆಗೆ ಒಟ್ಟಾರೆಯಾಗಿ ದಿನಕ್ಕೆ 58 ಲಕ್ಷ ಬ್ಯಾರಲ್ನಷ್ಟು ತೈಲ ಪೂರೈಕೆ ಕಮ್ಮಿ ಆಯಿತು. ಇದು ಜಾಗತಿಕ ತೈಲ ಬೇಡಿಕೆಯ 6%ನಷ್ಟಾಗತ್ತೆ. ಹೀಗಾಗಿ ಕಚ್ಚಾ ತೈಲದ ದರದಲ್ಲಿ ಏರಿಕೆ ಆಗ್ತಾ ಇತ್ತು. ಸಡನ್ ಆಗಿ ಪೂರೈಕೆ ಹೆಚ್ಚಿದ್ ಯಾಕೆ ಮತ್ತಿವಾಗ ತೈಲ ಬೆಲೆಯನ್ನು ಬೀಳಿಸಿದ ಯಾಕೆ? 2025ರ ನಂತರ OPEC ಪ್ಲಸ್ ರಾಷ್ಟ್ರಗಳು ತಮ್ಮ ಪ್ಲಾನ್ ಚೇಂಜ್ ಮಾಡಿದ್ರು. ಆಯಿಲ್ ಪೂರೈಕೆಯನ್ನು ಹೆಚ್ಚಿಸೋಕೆ ನಿರ್ಧಾರ ಮಾಡಿದ್ರು. ಈ ವರ್ಷದ ಏಪ್ರಿಲ್ನಿಂದ 2026ರ ಸೆಪ್ಟೆಂಬರ್ ಒಳಗೆ, ಅಂದರೆ 18 ತಿಂಗಳಲ್ಲಿ ದಿನಕ್ಕೆ 22 ಲಕ್ಷ ಬ್ಯಾರಲ್ನಷ್ಟು ತೈಲ ಪೂರೈಕೆ ಹೆಚ್ಚು ಮಾಡೋಣ ಅಂತ ಪ್ಲಾನ್ ಮಾಡಿದ್ರು. ಪ್ರತಿ ತಿಂಗಳು 1.35 ಲಕ್ಷ ಬ್ಯಾರಲ್ ತೈಲ ಪೂರೈಕೆ ಹೆಚ್ಚಿಸ್ತಾ ಹೋಗೋದು ಪ್ಲಾನ್ ಆಗಿತ್ತು. ಒಂದೇ ಸಲ ಪೂರೈಕೆ ಜಾಸ್ತಿ ಮಾಡಿದ್ರೆ ಮಾರ್ಕೆಟ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಪೂರೈಕೆ ಏರಿಕೆ ಆಗುತ್ತೆ. ಹೀಗಾಗಿ ಓವರ್ ಫ್ಲಡ್ ಆಗಬಾರ್ದು ಅಂತ ಹಂತ ಹಂತವಾಗಿ ಪೂರೈಕೆ ಮಾಡೋಣ ಅನ್ನೋ ಪ್ಲಾನ್ ಹೊಂದಿದ್ರು. ಹೀಗೆ ದಿನನಿತ್ಯದ ತೈಲ ಪೂರೈಕೆ ಪ್ರಮಾಣದಲ್ಲಿ ಪ್ರತಿ ತಿಂಗಳು 1.35 ಲಕ್ಷ ಜಾಸ್ತಿ ಮಾಡಿ 18 ತಿಂಗಳಲ್ಲಿ ದಿನಕ್ಕೆ 22 ಲಕ್ಷ ಬ್ಯಾರಲ್ ಎಕ್ಸ್ಟ್ರಾ ತೈಲ ಪೂರೈಕೆ ಮಾಡಬೇಕು ಅಂತ ಪ್ಲಾನ್ ಮಾಡಿದರು. ಪ್ಲಾನ್ ಬದಲು ಸಡನ್ ಪೂರೈಕೆ ಹೆಚ್ಚಳ. ಟ್ರಂಪ್ ಟ್ಯಾರಿಫ್ ಹೇರಿದ್ರಿಂದ OPEC ಪ್ಲಸ್ನ 8 ರಾಷ್ಟ್ರಗಳು ತಮ್ಮ ಹಿಂದಿನ ಪ್ಲಾನ್ ಕೈಬಿಟ್ರು. Saudi Arabia, Russia, Iraq, UAE, Kuwait, Kazakhstan, Algeria, Oman plan change ಮಾಡಿಬಿಟ್ರು. ಪ್ರತಿ ತಿಂಗಳ ಬದಲು 3 ತಿಂಗಳಲ್ಲಿ ಜಾಸ್ತಿ ಮಾಡಬೇಕಾಗಿದ್ದ ಪೂರೈಕೆಯನ್ನು ಸಡನ್ ಆಗಿ ಜಾಸ್ತಿ ಮಾಡಿದ್ರು. ಅಂದರೆ ಡೈಲಿ 4.11 ಲಕ್ಷ ಬ್ಯಾರಲ್ ಹೆಚ್ಚುವರಿ ತೈಲವನ್ನು ಪೂರೈಸೋಕೆ ಶುರು ಮಾಡಿದ್ರು. ಇದರಿಂದ ಜಾಗತಿಕ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. OPEC ರಾಷ್ಟ್ರಗಳು ಈ ನಿರ್ಧಾರ ಕೈಗೊಳ್ಳೋಕೆ ಹಲವು ಕಾರಣಗಳಿವೆ. ಟ್ರಂಪ್ ಹೇರಿರೋ ಟ್ಯಾರಿಫ್ ಕೂಡ ಅವುಗಳಲ್ಲಿ ಒಂದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಅಂದರೆ ಆಮದು ವಸ್ತುಗಳ ಮೇಲೆ ಟ್ಯಾರಿಫ್ ಹೇರಿದ್ರಿಂದ ಅಮೆರಿಕದಲ್ಲಿ ತೈಲ ಉತ್ಪಾದನೆ ಜಾಸ್ತಿ ಆಗ್ಬೋದು, ಇದರಿಂದ ವಿದೇಶಿ ತೈಲಕ್ಕೆ ಅಮೆರಿಕದಲ್ಲಿ ಬೇಡಿಕೆ ಕಮ್ಮಿ ಆಗ್ಬೋದು ಅಂತ ಟ್ರಂಪ್ ಪ್ಲಾನ್ ಮಾಡಿದರು. ಆದರೆ ಅಮೆರಿಕದಲ್ಲಿ ತೈಲ ಉತ್ಪಾದನೆಯ ವೆಚ್ಚ ಜಾಸ್ತಿ ಇದೆ. ಇದೇ ಕಾರಣಕ್ಕೆ OPEC ಪ್ಲಸ್ ರಾಷ್ಟ್ರಗಳು ಸಿಕ್ಕಾಪಟ್ಟೆ ತೈಲವನ್ನು ತೋಡಿ ತೋಡಿ ಹೊರಗೆ ಹಾಕಿ ಕ್ರೂಡ್ ಆಯಿಲ್ ಬೆಲೆ ಬೀಳೋ ರೀತಿ ಮಾಡಿದ್ದಾರೆ ಬೇಕು ಅಂತ.
ಅಮೆರಿಕಾಗೆ ಇದರಿಂದ ಬುಡಕ್ಕೆ ಟ್ರಂಪ್ಗೆ ಚುಚ್ಚಣ ಅಂತ. ಹೆಂಗೆ ಈಗೇನಾಗುತ್ತೆ, ಅಮೆರಿಕದ ತೈಲ ಉತ್ಪಾದಕರು ತಮ್ಮ ತೈಲ ಉತ್ಪಾದನೆ ಹೆಚ್ಚಿಸೋಕೆ ಹಿಂದೇಟು ಹಾಕ್ತಾರೆ. ರೀ ಅಲ್ಲ ಅಷ್ಟು ಕಮ್ಮಿ ಸಿಗುತ್ತೆ ನಮಗೆ, ಏನಂದ್ರೂ ಅಷ್ಟು ಕಮ್ಮಿ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ, ಇಲ್ಲ ಲೇಬರ್ ಕಾಸ್ಟ್ ಜಾಸ್ತಿ, ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಜಾಸ್ತಿ ಅಂತ ಹೇಳಿ. ಮತ್ತು ಅಷ್ಟೆಲ್ಲ ಹೊಸದಾಗಿ ಸೆಟಪ್ ಬೇರೆ ಮಾಡಬೇಕು, ತೈಲ ಬಾವಿಗಳನ್ನೆಲ್ಲ ಹೊಸದಾಗೆಲ್ಲ ಹಾಕಬೇಕಾಗತ್ತೆ, ಸುಮಾರು ಅಷ್ಟೊಂದು ಡಿಮಾಂಡ್ ಫುಲ್ಫಿಲ್ ಮಾಡಬೇಕು ಅಂದರೆ ಹಿಂದೇಟು ಹಾಕ್ತಾರೆ ಈಗ. ಆದ್ದರಿಂದ ಟ್ರಂಪ್ ಪ್ಲಾನನ್ನು ಫೇಲ್ ಮಾಡಬೇಕು, ಉಲ್ಟಾ ಮಾಡಬೇಕು ಅನ್ನೋದು ಇವ್ರ ಲೆಕ್ಕಾಚಾರ OPEC ಪ್ಲಸ್ ರಾಷ್ಟ್ರಗಳದ್ದು. ಇದು ಒಂದಾಯಿತು. ಯಾವುದೆಲ್ಲ ರಾಷ್ಟ್ರಗಳು ತೈಲದ ಆಮದಿನ ಮೇಲೆ ಡಿಪೆಂಡ್ ಆಗಿದ್ರು, ಭಾರತ, ಚೈನಾ, ಇವರಿಗೆಲ್ಲ ಲಾಟ್ರಿ ಹೊಡೆಯುತ್ತೆ. ಸ್ವಲ್ಪ ಮಟ್ಟಿಗಾದರೂ ತೈಲ ದರದಲ್ಲಿ ಇಳಿಕೆಯಾಗ್ತಾ ಹೋಗುತ್ತೆ ಒಂದು ವೇಳೆ ಹೀಗೆ ಕಮ್ಮಿ ಇದ್ದರೆ. ಇಲ್ಲಿ ಕಮ್ಮಿ ಆದ ತಕ್ಷಣ ಸಡನ್ನಾಗಿ ಪೆಟ್ರೋಲ್ ಬಂಕಲ್ಲಿ ರೇಟ್ ಕಮ್ಮಿ ಮಾಡಿಬಿಡೋದಿಲ್ಲ. ಸರ್ಕಾರ ಏನು ಮಾಡುತ್ತೆ, ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿಬಿಟ್ಟು ಒಂದು ಸ್ವಲ್ಪ ಅವರೇ ತೊಗೊಳ್ತಾರೆ. ಯಾಕಂದರೆ ನಾಳೆ ಮತ್ತೆ OPEC ಪ್ಲಸ್ ರಾಷ್ಟ್ರಗಳು ಫುಲ್ ಪ್ರೊಡಕ್ಷನ್ ಕಮ್ಮಿ ಮಾಡಿಬಿಟ್ಟು ಬೆಲೆ ಏರಿಕೆ ಆಗೋ ರೀತಿ ಮಾಡಿದ್ರೆ ಮತ್ತೆ ಪೆಟ್ರೋಲ್ ಬಂಕಲ್ಲಿ ಬೆಲೆ ಈಗ ನಾವು ಜಾಸ್ತಿ ಮಾಡ್ತೀವಿ ಅಂತ ಮಾಡೋಕ್ಕೂ ಕಷ್ಟ, ಸೆನ್ಸಿಟಿವ್ ಅಲ್ಲ ಇದು. ಹಾಗಾಗಿ ಏನು ಮಾಡ್ತಾರೆ, ತೈಲ ಬೆಲೆ ಬಿದ್ದಾಗಲೂ ಕೂಡ ಕೂಡಲೇ ಪೆಟ್ರೋಲ್ ಪಂಪಲ್ಲಿ ನಿಮಗೆ ಅದು ರಿಫ್ಲೆಕ್ಟ್ ಆಗಲ್ಲ. ಒಂದೆರಡು ವಾರ ತಿಂಗಳಾದರೂ ಕೂಡ ಲೋ ಪ್ರೈಸಸ್ಸೇ ಇದ್ದರೆ ಆಮೇಲೆ ಪೆಟ್ರೋಲ್ ಪಂಪ್ನಲ್ಲೂ ಕೂಡ ಆ ಫಿಗರ್ಸ್ ರಿಫ್ಲೆಕ್ಟ್ ಆಗೋಕೆ ಶುರುವಾಗುತ್ತೆ. ಆದರೆ ಪೂರ್ಣ ಲಾಭವನ್ನು ನಮಗೆ ಬರೋಕ್ಕೆ ಗೌರ್ಮೆಂಟ್ ಬಿಡೋದಿಲ್ಲ. ಮಧ್ಯದಲ್ಲಿ ಬಂದು ಅವರೊಂದಷ್ಟು ಎಕ್ಸೈಸ್ ಡ್ಯೂಟಿಯನ್ನು ಜಾಸ್ತಿ ಮಾಡಿಕೊಂಡು 25 ರೂಪಾಯಿ ಉಳಿತಾ ಲೀಟ್ರ್ ಮೇಲೆ ಒಂದು 5-10 ರೂಪಾಯಿನೋ ಗೌರ್ಮೆಂಟ್ ಅವ್ರು ಇಟ್ಕೊಳ್ತಾರೆ, ಇನ್ನೊಂದು 5-10 ರೂಪಾಯಿನೋ ಆಯಿಲ್ ಮಾರ್ಕೆಟಿಂಗ್ ಕಂಪ್ನಿಗಳು, ಸರ್ಕಾರಿ ಸಂಸ್ಥೆಗಳು ಕೂಡ ಇದಾವಲ್ಲ, ಅವರ ಅಕೌಂಟಿಗೆ ಸ್ವಲ್ಪ ಹೋಗುತ್ತೆ. ಯಾಕೆ ನಾವು ರೇಟ್ ಜಾಸ್ತಿ ಆದಾಗೆಲ್ಲ ಕಮ್ಮಿ ಕೊಟ್ಟು ಡ್ಯೂಟಿ ಎಲ್ಲ ಇಳಿಸಿ ಎಕ್ಸೈಸ್ ಡ್ಯೂಟಿ ಎಲ್ಲ ಕಮ್ಮಿ ಮಾಡಿಬಿಟ್ಟು ರಿಲೀಫ್ ಕೊಟ್ಟಿರಲಿಲ್ವಾ, ನಮಗೆ ಅವಾಗ ಲಾಸ್ ಆಗಿರಲಿಲ್ವಾ, ಮತ್ತು ರಿಕವರಿ ಮಾಡ್ಕೊಳ್ತೀವಿ ನಾವು ಅನ್ನೋದು ಸರ್ಕಾರ ಮತ್ತು ಕಂಪ್ನಿಗಳ ಲೆಕ್ಕಾಚಾರ ಇರುತ್ತೆ. ಆ ರೀತಿ ಮಾಡೇ ಮಾಡ್ತಾರೆ. ಆಲ್ರೆಡಿ 2 ರೂಪಾಯಿ ಅಲ್ಲಿ ಪ್ರೈಸ್ ಬೀಳೋಕ್ಕೆ ಶುರು ಆದ ತಕ್ಷಣ ಇಲ್ಲಿ 2 ರೂಪಾಯಿ ಜಂಪ್ ಮಾಡಿದ್ದಾರೆ. ಆದರೆ ಡಿಫ್ರೆನ್ಸ್ ತುಂಬ ಇದೆ, 20-25 ರೂಪಾಯಿ ಸೇವ್ ಆಗಬೇಕು ಪ್ರತಿ ಲೀಟರ್ ಮೇಲೆ. ಹಾಗಾಗಿ ಇದು ಲೋ ಪ್ರೈಸ್ ಹಿಂಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಒಂದಷ್ಟು ಬೆನಿಫಿಟ್ ಗ್ರಾಹಕರಿಗೂ ಸಿಗುತ್ತೆ ಅಂತ ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಕೂಡ ಹೇಳಿದ್ದಾರೆ. ಇದರ ಪರಿಣಾಮ ಕೆಲ ಆರ್ಥಿಕ ತಜ್ಞರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಟ್ರಂಪ್ ಟ್ಯಾರಿಫ್ನಿಂದ ನಮ್ಮ ಎಕ್ಸ್ಪೋರ್ಟ್, ನಮ್ಮದು ಎಕ್ಸ್ಪೋರ್ಟ್ ತುಂಬ ಜಾಸ್ತಿ ಇಲ್ಲ, ಬರೀ ನಾವು ಇಂಪೋರ್ಟ್ ಮಾಡ್ಕೊತೀವಿ, ಉತ್ಪಾದನೆ ಮಾಡಿದ್ದೆಲ್ಲ ನಮ್ಮ ದೇಶದಲ್ಲೇ ಖಾಲಿ ಮಾಡಿಕೊಂಡು ಡೊಮೆಸ್ಟಿಕ್ ಅನುಭೋಗ ಅಥವಾ ಕನ್ಸಂಪ್ಷನ್ನಿಂದ ನಡೀತಿರೋ ಎಕಾನಮಿ ನಮ್ಮದು, ಚೂರೇ ಚೂರು ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ಓವರಾಲ್ ನಮ್ಮ GDPಲಿ ಒಂದು 2% ಇರ್ಬೋದು ಅಷ್ಟೇ ನಮ್ಮ ಎಕ್ಸ್ಪೋರ್ಟ್. ಹಾಗಿರ್ಬೇಕಾದ್ರೆ ದೊಡ್ಡ ಇಂಪ್ಯಾಕ್ಟ್ ಏನು ಆಗಲ್ಲ ನಮಗೆ. ಒಂದು ವೇಳೆ ಎಕ್ಸ್ಪೋರ್ಟ್ ಕಂಪ್ಲೀಟ್ ಬಂದಾದರೂ ಕೂಡ ತೈಲ ಬೆಲೆ ಏನಾದರೂ ಈ ಥರ 20-25% ಬಿದ್ದಿರೋದು ಹಾಗೆ ಒಂದೆರಡು ವರ್ಷ ಇದು ಬಿಡ್ತು ಅಂತ ಹೇಳಿದ್ರೆ ನಮಗೆ ಅದಕ್ಕಿಂತ ಜಾಸ್ತಿ ದುಡ್ಡು ಇದರಲ್ಲೇ ಉಳಿದು ಬಿಡುತ್ತೆ ಅಂತಲೂ ಕೆಲವೊಂದು ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ. ಆದರೆ ನಿಮ್ಮ ಗಮನಕ್ಕಿರಲಿ, ಕಂಡೀಷನ್ಸ್ ಅಪ್ಲೈ. OPEC ಪ್ಲಸ್ ರಾಷ್ಟ್ರಗಳು ಹಿಂಗೇ ತೈಲ ಉತ್ಪಾದನೆ ಮಾಡಿ ಮಾಡಿ ಹೊರಗೆ ಹಾಕಿ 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 ಈ $60 ಅಥವಾ ಅದಕ್ಕಿಂತ ಕೆಳಗೆ ಅದರ ಆಸುಪಾಸಲ್ಲಿ ಇಟ್ಕೊಂಡ್ರೆ ಮಾತ್ರ ಇದೆಲ್ಲ ಈ ಸಿನಾರಿಯೋ ಅಥವಾ ಈ ಒಂದು ಈಕ್ವೇಷನ್, ಈ ಲೆಕ್ಕಾಚಾರ ಕ್ಯಾಲ್ಕುಲೇಷನ್ ಎಲ್ಲ ಅಪ್ಲೈ ಆಗೋದು. ಇಲ್ಲಿ ಮತ್ತೊಂದು ವಿಚಾರ ಸ್ನೇಹಿತರೆ, ಇರಾನ್ ಮತ್ತು ವೆನೆಜುವೆಲಾ ಮೇಲೆ ಅಮೆರಿಕ ಸ್ಯಾಂಕ್ಷನ್ಗಳನ್ನು ಹೇರಿದ್ದಾರೆ. ಜೊತೆಗೆ ಈಗ ಅಮೆರಿಕದ ಹೊಸ ಟ್ಯಾರಿಫ್ನಿಂದ ಈ ಎರಡು ರಾಷ್ಟ್ರಗಳು ಅಮೆರಿಕಗೆ ತೈಲ ಪೂರೈಕೆಯನ್ನು ಕಮ್ಮಿ ಮಾಡಿವೆ. ಉಳಿದ OPEC ಪ್ಲಸ್ ರಾಷ್ಟ್ರಗಳು ತೈಲ ಪೂರೈಕೆ ಜಾಸ್ತಿ ಮಾಡಿ ಇರಾನ್ ಮತ್ತು ವೆನೆಜುವೆಲಾ ರಾಷ್ಟ್ರಗಳ ಮಾರ್ಕೆಟ್ ಶೇರನ್ನು ಪಡ್ಕೊಳ್ಳೋಕ್ಕೂ ಕೂಡ ಇಲ್ಲಿ ಪ್ರಯತ್ನ ಪಡ್ತಿದ್ದಾವೆ. ಆ ಪಾಯಿಂಟ್ ಕೂಡ ಇದೆ. ಕಚ್ಚಾ ತೈಲ ಬೆಲೆ $40ಗೆ ಕುಸಿತ, ವಾರ್ನಿಂಗ್ಗೆ OPEC don't care.
OPEC ಅನ್ನೋದು 12 ಆಯಿಲ್ ಉತ್ಪಾದಕ ರಾಷ್ಟ್ರಗಳ ಕೂಟ. ಇದರಲ್ಲಿ Saudi Arabia, UAE, Iraq, Iran, Kuwait, Algeria, Congo, Guinea, Gabon, Nigeria, Venezuela, ಲಿಬಿಯಾಗಳೆಲ್ಲ ಇದ್ದಾವೆ. ಇವುಗಳನ್ನು ಹೊರತುಪಡಿಸಿ Azerbaijan, Bahrain, Brunei, Kazakhstan, Malaysia, Mexico, Oman, Russia, South Sudan ಮತ್ತು ಸುಡಾನ್ ರಾಷ್ಟ್ರಗಳು ನಾನ್ OPEC oil producing countries ಅಂತಲೂ ಗುರುತಿಸ್ಕೊಂಡಿದ್ದಾವೆ. ಈ OPEC ಮತ್ತು ನಾನ್ OPEC ರಾಷ್ಟ್ರಗಳ ಗುಂಪನ್ನು ಸೇರಿಸಿ OPEC ಪ್ಲಸ್ ಅಂತ ಒಂದು ಗುಂಪನ್ನು ಕರೆಯಲಾಗುತ್ತೆ. ಇವುಗಳ ಪೂರೈಕೆ ಹೆಚ್ಚಳದಿಂದ ಕ್ರೂಡ್ ಆಯಿಲ್ ಬೆಲೆ ಪಾತಾಳಕ್ಕೆ ಹೋಗ್ತಾ ಇದೆ. ಹೀಗೆ ಮುಂದುವರೆದರೆ ಡಿಸೆಂಬರ್ ವೇಳೆಗೆ ಬ್ರೆಂಟ್ ಕ್ರೂಡ್ ಆಯಿಲ್ ಬೆಲೆ ಪ್ರತಿ ಬ್ಯಾರಲ್ $58ಗೆ ಇಳಿಕೆಯಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದೇ ಮುಂದಿನ ವರ್ಷ ಡಿಸೆಂಬರ್ಗೆ ಪ್ರತಿ ಬ್ಯಾರಲ್ ದರ $50ಗೆ ಇಳಿಕೆಯಾಗುತ್ತೆ ಅಂತ ಗೋಲ್ಡ್ಮನ್ ಸ್ಯಾಕ್ಸ್ ಪ್ರತಿಷ್ಠಿತ ಹಣಕಾಸು ಸಂಸ್ಥೆ ಇವರು ಅಂದಾಜು ಮಾಡಿದ್ದಾರೆ. ಅದೇ ಒಂದು ವೇಳೆ ಜಾಗತಿಕ ಆರ್ಥಿಕತೆ ಫುಲ್ ಸ್ಲೋ ಆದರೆ, OPEC ರಾಷ್ಟ್ರಗಳು ಪೂರೈಕೆ ಹೆಚ್ಚಿಸ್ತಾನೆ ಹೋದರೆ 2026ರಲ್ಲಿ ಪ್ರತಿ ಬ್ಯಾರಲ್ ಬ್ರೆಂಟ್ ಕ್ರೂಡ್ ಆಯಿಲ್ ದರ $40ಗೂ ಇಳಿಬಹುದು ಅಂತ ಕೂಡ ಹೇಳಿದ್ದಾರೆ. ಇದು ಆಯಿಲ್ ಉತ್ಪಾದಕರಿಗೆ ನಷ್ಟವೇ ಆದರೂ ಕೂಡ ಈ ರಿಸ್ಕ್ ತೆಗೆದುಕೊಳ್ಳೋಕೆ OPEC ರಾಷ್ಟ್ರಗಳು ರೆಡಿಯಾಗಿವೆ. ಈ ಮೂಲಕ ಜಾಗತಿಕ ಆಯಿಲ್ ಮಾರ್ಕೆಟ್ನಲ್ಲಿ ಅಮೆರಿಕ ದೊಡ್ಡ ಆಟ ಆಡಕ್ಕೆ ಆಗಬಾರದು, ಇವರ ಆಟವೇ ನಡಿಬೇಕು, ಕಂಟ್ರೋಲ್ ಇವ್ರದೇ ಮುಂದುವರಿಬೇಕು, ಟ್ರಂಪ್ ಪ್ಲಾನನ್ನು ಹಳ್ಳ ಹಡಿಸಬೇಕು ಅಂತ ಹೊರಟಿದ್ದಾರೆ. ಬೇರೆ ದೇಶಗಳಿಗೆ ಲಾಭ ತಡೆಯೋಕೆ OPEC ತಂತ್ರ. OPEC ರಾಷ್ಟ್ರಗಳು ತಮ್ಮ ಕಚ್ಚಾ ತೈಲ ಪೂರೈಕೆ ಮೇಲೆ ಕ್ಯಾಪ್ ಹಾಕೊಂಡ್ರೆ, ಇಷ್ಟೇ ಕೊಡೋದು ಅಂತ ಲಿಮಿಟ್ ಮಾಡಿ ಪೂರೈಕೆ ಕಟ್ ಮಾಡಿದ್ರೆ ಅವ್ರಿಗೆ ಲಾಸ್ ಆಗುತ್ತೆ, ಬೆಲೆ ಏನೋ ಜಾಸ್ತಿ ಆಗುತ್ತೆ. ಆದರೆ OPEC ಸದಸ್ಯರಲ್ಲದ ರಾಷ್ಟ್ರಗಳು ಹೆಚ್ಚು ತೈಲ ಉತ್ಪಾದಿಸಿ ಪೂರೈಕೆ ಮಾಡಿ ಆ ಬೆಲೆ ಏರಿಕೆಯ ಲಾಭವನ್ನು ಪಡ್ಕೊಳ್ತಾರೆ. ಜೊತೆಗೆ OPEC ದೇಶಗಳ ಮಾರ್ಕೆಟ್ ಶೇರನ್ನು ಕಬಳಿಸಿಬಿಡ್ತಾರೆ. OPEC ದೇಶಗಳ ತೈಲ ಪೂರೈಕೆ ಏರಿಕೆಗೆ ಇದೂ ಒಂದು ಕಾರಣ ಅಂತ ಹೇಳಲಾಗ್ತಿದೆ. ನಾವಾಗಲೇ ಹೇಳಿದ ಹಾಗೆ 2026ರ ಸೆಪ್ಟೆಂಬರ್ ವೇಳೆಗೆ ದಿನಕ್ಕೆ 22 ಲಕ್ಷ ಬ್ಯಾರಲ್ನಷ್ಟು ಪೂರೈಕೆ ಹೆಚ್ಚಿಸೋಕೆ ಪ್ಲಾನ್ ಹೊಂದಿದ್ದಾರೆ. ಈಗಲೇ ಇಷ್ಟೊಂದು ಬೆಲೆ ಕಮ್ಮಿ ಆಗಿದೆ ಅಂದರೆ ಆಗ ಕ್ರೂಡ್ ಆಯಿಲ್ ದರ ಎಷ್ಟು ಇಳಿಕೆ ಆಗ್ಬೋದು ಅನ್ನೋದನ್ನು ಅಂದಾಜಿಸೋಕ್ಕೂ ಸಾಧ್ಯವಾಗ್ತಿಲ್ಲ. ಗೋಲ್ಡ್ಮನ್ ಸ್ಯಾಕ್ಸ್ ಹೇಳಿದಂತೆ ಬ್ಯಾರಲ್ಗೆ $40ಗೆ ಇಳಿದ್ರೂ ಕೂಡ ಇಳಿಬೋದು. ಹಾಗಂತ ಬೆಲೆ ಕಮ್ಮಿ ಆಗ್ತಾ ಹೋದಂಗೂ ಈ OPEC ಪ್ಲಸ್ ರಾಷ್ಟ್ರಗಳು ತಮ್ಮ ಪೂರೈಕೆಯನ್ನು ಹೆಚ್ಚಿಸ್ತಲೇ ಹೋಗ್ತವೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ಆಲ್ರೆಡಿ ಈ ರಾಷ್ಟ್ರಗಳು ಜಾಗತಿಕ ಮಾರ್ಕೆಟ್ನ ರಿಯಾಕ್ಷನ್ ನೋಡಿಕೊಂಡು ಪೂರೈಕೆಯನ್ನು ನಿರ್ಧಾರ ಮಾಡ್ತೀವಿ. ತುಂಬ ಕುಸಿತ ಕಂಡ್ರೆ ನಮ್ಮ ಕೈಲಿರುತ್ತೆ, ಯಾವಾಗ ಬೇಕಾದರೂ ನಾವು ಪೂರೈಕೆಯನ್ನು ಪಾಸ್ ಅಥವಾ ರಿವರ್ಸ್ ಮಾಡಿದ್ರೂ ಮಾಡ್ತೀವಿ ಅಂತ ಸ್ಟೇಟ್ಮೆಂಟನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಅದಕ್ಕೆ ನಿಮಗೆ ಆವಾಗಲೇ ಹೇಳಿದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ. ಈ ಸೀನನ್ನು ಇಮ್ಯಾಜಿನ್ ಮಾಡೋ ಟೈಮ್ನಲ್ಲಿ ಓ ಅರ್ಧ ರೇಟಿಗೆ ಹೋಗುತ್ತೆ ಪೆಟ್ರೋಲ್, ಚೆನ್ನಾಗಿ ಹಾಕೊಂಡು ಓಡಿಸೋಣ ಗಾಡಿ ಅಂಥೇಳಿ ಯೋಚನೆ ಮಾಡೋಕ್ಕಿಂತ ಮುಂಚೆ ಅಂತ. ಆದರೆ ಇದ್ರ ಬಗ್ಗೆ ಕ್ಲಿಯರ್ ಪಿಕ್ಚರನ್ನು, ಆಯಿಲ್ ಪ್ರೈಸಸ್ನ ಈ ರಹಸ್ಯವನ್ನು ನಿಮಗೆ ಬಿಚ್ಚಿಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮಾಡಿ ತಿಳಿಸಿ. ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಈ ಥರ ಜ್ಞಾನ ಎಲ್ಲರಿಗೂ ಹರಡಲಿ. ನಮಗೂ ಕೂಡ ಈ ಥರದ್ದನ್ನು ಪದೇ ಪದೇ ನಿಮಗೆ ತರೋಕೆ ಮೋಟಿವೇಶನ್ ಕೂಡ ಸಿಗುತ್ತೆ, ರಿಸರ್ಚ್ ಮಾಡಿ ನಿಮ್ಮ ಮುಂದೆ ಇಡೋಕೆ. Thank you so much ಸ್ನೇಹಿತರೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.